ಲಯನ್ಸ್ ಸೇವಾ ಸಂಸ್ಥೆ ವತಿಯಿಂದ ಪುಣ್ಯ ಆಸ್ಪತ್ರೆ ಸಭಾಂಗಣದಲ್ಲಿ ಅಬಲರು, ಬಡವರು, ಆಟೋ ಚಾಲಕರು, ಕೂಲಿ ಕಾರ್ಮಿಕರಿಗೆ ಹತ್ತೊಂಬತ್ತು ಪದಾರ್ಥಗಳ ಆಹಾರದ ಕಿಟ್ ವಿತರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಲಯನ್ಸ್ ವಿಭಾಗ ಮಟ್ಟದ ಅಧ್ಯಕ್ಷ ಹಾಗೂ ಕೀಲು ಮೂಳೆ ತಜ್ಞ ಡಾಕ್ಟರ್ ವಿ ಮಹೇಶ್, ಒಂದು ದಿನ ಕಿಟ್ ನೀಡುವ ಮೂಲಕ ಬಡತನ ಅಳಿಸೋಕಾಗಲ್ಲ, ಆದರೆ ಸೇವೆಯ ಮನೋಭಾವ ಬೆಳೆಸುವುದು ಲಯನ್ಸ್ ಸೇವಾ ಸಂಸ್ಥೆಯ ಉದ್ದೇಶ ಅಂತ ಹೇಳಿದರು. ಲಯನ್ಸ್ ಸಂಸ್ಥೆಯ ಅಳಿಲು ಸೇವೆಯ ಮೂಲಕ ಸಾವಿರಾರು ಬಡವರಿಗೆ ಸಹಾಯ ತಲುಪುತ್ತಿದೆ ಅಂತ ಹೇಳಿದರು.
ಅಧ್ಯಕ್ಷರು ಆವಾಗಲೇ ಹೇಳ್ದಂಗೆ ಕೇವಲ ಒಂದು ಕಿಟ್ ಕೊಡೋದ್ರಿಂದ ಯಾರಿಗೂ ಬಡತನ ನಿವಾರಣೆ ನಾವು ಮಾಡೋದಕ್ಕಾಗೋದಿಲ್ಲ. ಅದರಲ್ಲಿ ಒಂದು ಅಳಿಲು ಸೇವೆಯನ್ನು ನಾವು ಈ ದಿವಸ ಚನ್ನರಾಯಪಟ್ಟಣ ಲಯನ್ಸ್ ಕ್ಲಬ್ ಸನ್ರೈಸ್ ವತಿಯಿಂದ ಮಾಡ್ತಾ ಇದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಅವರವರ ಒಂದು ಬ್ಯುಸಿ ಕಾರ್ಯಕ್ರಮದ ಒತ್ತಡದಲ್ಲೂ ಕೂಡ ಏನೋ ಒಂದು ಲಯನ್ಸ್ ಕ್ಲಬ್ನಲ್ಲಿ ಎಲ್ಲ ಸೇರಿ ಅವರೇ ಕೈಯಿಂದ ಹಣವನ್ನು ಹಾಕಿ ಒಂದು ಇಂಟರ್ನ್ಯಾಷನಲ್ ಲಯನ್ಸ್ ಕ್ಲಬ್ನ ಒಂದು ಲಯನ್ಸ್ ಕ್ಲಬ್ ಸನ್ರೈಸ್ ಚನ್ನರಾಯಪಟ್ಟಣ ಒಂದು ಸೇವೆಯನ್ನು ಮಾಡುವಂಥ ಒಂದು.
ಈ ಕಾರ್ಯಕ್ರಮದಲ್ಲಿ ಲಯನ್ಸ್ ಸೇವಾ ಸಂಸ್ಥೆಯ ಪದಾಧಿಕಾರಿಗಳಾದ ಗೋವಿಂದರಾಜು, ತಿಮ್ಮಶೆಟ್ಟರು, ಡಿಕೆ ಮಂಜುನಾಥ್, ತಮ್ಮಯ್ಯಣ್ಣ, ಪುರಿ ಮಂಜಣ್ಣ, ಮಕಾನ್ ಬಾಬು ಸೇರಿದಂತೆ ಇತರರು ಹಾಜರಿದ್ದರು.